ಅತ್ತಿರಿ, ಪಾಪುನ ಒಂದು ಸ್ವಲ್ಪ ನೋಡ್ಕೋತೀರಿ? ನಾನು ಒಂದೆರಡು ಬಟ್ಟೆ ಅದ ಒಗೆದು ಹಾಕಿನ್ರಿ. ಹ್ಞೂ, ಆತಾರವ, ಎತ್ಕೋತೀನಿ. ನೋಡುವ, ಅಜ್ಜಿ ಕೂಡ ಇರ್ಬೇಕು. ಹಾಂ, ಶಾಣಕ್ಕಿ, ಅಳಬಾರ್ದ. ಅರಿವಿ ತೊಳೆದು ಹಾಕ್ಬಿಡ್ತೀನಿ. ನಮ್ಮ ಶಾಣೆದಲ್ಲ ತಾನ ಸುಮ್ಮಕ್ಕಳ ಹೋಗ್ಬಿ, ಅಳಂಗಿಲ್ಲ ಹೋಗು. ಅತ್ತಿರಿ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು. ನೀವೇನೋ ತಪ್ಪು ತಿಳ್ಕೊಳಂಗಿಲ್ಲ, ಹೌದಿಲ್ರಿ? ಅಯ್ಯ, ಏನಂತ ಹೇಳೇ ಇಲ್ಲ, ಅಲ್ಲಿ ತಪ್ಪು ತಿಳ್ಕೊಂತಿ ಅಂತ ಅಲ್ವೇ? ಏನು ಹೇಳ? ಅದು ಲೀಲಾನ್ ಬಗ್ಗೆ ರೀ. ಮತ್ತು ನೀವು ನನ್ನ ಮ್ಯಾಗ ಸಿಟ್ಟಾಗಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಹೇಳು, ಏನಾತ? ಅತ್ತಿ, ಅದು ಲೀಲಾ ಅದೇನೋ ಪೊಲೀಸು ಅದು ಇದು ಅಂತ ಮಾತಾಡ್ತಾ ಇದ್ಲು. ಮೋಸ್ಟ್ಲಿ ಅವ್ರ ಅವಾಗ ಏನು ಗೊತ್ತಾಗೈತೇನ್ರಿ ಚಂದ್ರು ಅವ್ರ ಅವ್ವಗ. ಅದಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತೇಳಿ ಯಾರು ಕೂಡ ಫೋನ್ನಾಗ ಮಾತಾಡಕತ್ತಿದ್ದಳ್ರಿ. ಅತ್ತಿ, ಹಿಂಗೆಲ್ಲ ಮಾಡಿದ್ರೆ ಮನೆ ಮರ್ಯಾದೆ ಎಲ್ಲಿ ಹೋಗುತ್ತೆ ಹೇಳ್ರಿ ನೋಡೋಣ. ಹಾಂ, ತಾ ಮಾಡಿದ್ದು ತಪ್ಪು ತಪ್ಪು ಮಾಡಿ ಮತ್ತು ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತೀನಿ ಅಂತಾಳ. ಎಷ್ಟರ ಮಟ್ಟಿಗೆ ಸರಿ ರೀ ಅತ್ತಿ? ನಮ್ಮ ಮನೆತನದ ಮರ್ಯಾದೆ ಎಲ್ಲಿ ಹೋಗುತ್ತೆ? ಯವ್ವ, ನನಗೆ ಹೇಳಿ ಹೇಳಿ ಸಾಕಾಗೈತೆ ನನ್ನ ಸೊಸಿಯ. ಹಾಂ, ನಿನ್ನ ಗಂಡಗೆ ಹೇಳಿದ್ರ ಅವ ನೋಡಿದ್ರು ನಮ್ಮ ಮಾತು ಕೇಳವಲ್ಲ, ಬರೀ ಆಸ್ತಿ ಆಸ್ತಿ ಅಂತ ಬಡ್ಕೊಂತಾನ. ಹಾಂ, ಈಕಿನ ಲಗ್ನ ಮಾಡ್ಕೊಡೋಣಂದ್ರ ಆಸ್ತಿ ಹೊರಗೆ ಹೋಗತ್ತೆ ಅಂತಾನ. ನಾ ಏನು ಮಾಡ್ಲಿವ? ನೀನಾರ ನಿನ್ನ ಗಂಡ ತಿಳಿಸಿ ಹೇಳು. ಈಕಿ ನೋಡಿದ್ರ ಆ ಹುಡುಗನ ಬಿಟ್ಟು ಬಿಡು, ವಾಂಡತನ ಮಾಡಬೇಡ ಅಂತ ಎಲ್ಲ ತಿಳಿಸಿ ಹೇಳೀನಿ ಲೀಲವ್ಗ. ಈಕಿನೂ ನನ್ನ ಮಾತು ಕೇಳಂಗಿಲ್ಲ. ನಾ ಯಾರು ನಡುವು ಸಾಯ್ಲಿ ಹೇಳ ನನ್ನ ಸೊಸೆಯ? ಅತ್ತಿ, ನಾಳೆ ತಂದ ಮರ್ಯಾದೆ ಹೋಗುತ್ತೆ. ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾಳ, ಆದ್ರೆ ನಾಳೆ ಅವರು ಸುಮ್ಮಿರ್ತಾರನ್ರಿ? ಅವ್ನ ಹೆಂಡ್ತಿನೂ ಕಂಪ್ಲೇಂಟ್ ಕೊಡ್ತಾಳ. ಅವಾಗ ಈಗ ಮರ್ಯಾದೆ ಹೋಗೋದು ನಮ್ಮ ಲೀಲಾಂದ ಅಲ್ಲ ಅನ್ರಿ. ಎಲ್ಲ ಗೊತ್ತೈತವ, ಗೊತ್ತಿದ್ದು ಬಾಯಂ ಸುಮ್ ಗಪ್ನ ಕುಂತೀನಿ ನೋಡು. ಅದಕ್ಕತ್ತಿ, ಮತ್ತು ನಮ್ಮ ಕಡೆ ಅದ ನಮ್ಮ ಚಿಗವನ್ನ ಕಡೆದವ್ರು ಒಬ್ರು ಅದಾರ್ರಿ, ಇಂಜಿನಿಯರ್ ಅದಾನ್ರಿ ಹುಡುಗ. ಅದೆಲ್ಲ ಮನೆತನ ಚಲೋ ಐತಿ, ಅದಕ್ಕೆ ಸುಮ್ಮನೆ ತೋರಿಸ್ಬಿಡೋಣನ್ರಿ. ನಾನು ಇವರಿಗೆಲ್ಲ ತಿಳಿಸಿ ಹೇಳ್ತೀನಿ. ಆಟ ಮಾಡಿ ಪುಣ್ಯ ಕಟ್ಕೊರವ. ಹಾಂ, ನಾನು ನೆಮ್ಮದಿಯಿಂದ ಸಾಯ್ತೇನೆ ನೋಡು ನನ್ನ ಸೊಸೆಯ. ಇವರಿಬ್ಬರು ಕೂಡ ಹೊಡೆದಾಡಿ ಸಾಕಾಗಿ ಹೋಗೈತಿ. ನೀವು ಒಂದಿಷ್ಟು ದಿನ ನನ್ನ ಮ್ಯಾಗ ತಪ್ಪು ತಿಳ್ಕೊಂಡಿದ್ದೀರಿ. ನಂದು ಇದ್ರೊಳಗೆ ಏನು ಕೈವಾಡ ಇಲ್ರಿ, ಎಲ್ಲ ನಿಮ್ಮ ಮಗಂದ. ನಾನು ನಿಮ್ಮ ಮಗಗೆ ತಿಳಿಸಿ ಹೇಳೀನಿ. ಆಕೆ ಆಸ್ತಿ ಅವ್ರ ಮಾಮಾರು ಬರೆದು ಕೊಟ್ಟಾರ, ಆಕಿದ ಆಕಿ ಹಿಂಬಾಲ ಇರಲಿ, ನಿಮ್ಗೆ ಯಾಕೆ ಬೇಕು ಅಂತೇಳಿ ಅಂದಿನ್ರಿ ಅತ್ತಿಯಾರ ನಾನು. ನಿಮಗೂ ಅದು ಏನು ಅನಿಸ್ತತಿ, ನಾನು ಕಲಿಸ್ಕೊಟ್ಟೀನಿ, ನಾನು ಮಾತಾಡೀನಿ ಅಂತ ನಿಮಗೆ ಅನಿಸ್ತತಿ. ಇವರು ಭಾಳ ಮಂಡದಾರ್ರಿ, ಇವ್ರು ಅದ್ಯಾಕ ಅಂತಂದಾರ್ರಿ. ನಾನು ಅಷ್ಟಾಗಲೇ ಹೇಳೇನ್ರಿ ಲೀಲಾನ್ ಮದುವೆ ಮಾಡ್ಕೊಡೋಣ ಅಂತೇಳಿ. ಈಗೂ ಕಾಲು ಮಿಂಚಿಲ್ರಿ ಅತ್ತಿ, ಹೆಂಗಾರ ಮಾಡಿ ಮತ್ತು ನೀವು ಹ್ಞೂ ಅಂತಂದ್ರೆ ಲೀಲಾಗ ತೋರಿಸ್ಬಿಡನ್ರಿ. ಎಲ್ಲ ಚಲೋ ಭಾಳ ಅದಾರ್ರಿ ಅವರು. ನಿನ್ನ ಗಂಡನ ಒಪ್ಪಸವ ಮೊದ್ಲೇಕ, ನಾ ಈಕಿನ ಹೆಂಗಾರ ಮಾಡಿ ಒಪ್ಪಿಸ್ತೀನಿ, ನಿನ್ನ ಗಂಡನ ಒಪ್ಪಸು. ಹ್ಞೂ, ಆಯ್ತು ತಗೋರಿ. ಒಳಗೆ ಬರ್ಬೋದನವ ತಂಗಿವ? ಓ ಬರ್ರಿ, ನೀವು ಚಂದ್ರು ಅವ್ರ ತಾಯಿ ಅಲ್ರಿ, ಬರ್ರಿ. ನಾವು ಇಲ್ಲಿ ಕುಂದ್ರಾಕ್ ಬಂದಿಲ್ಲ, ಮಾತಾಡಕ್ ಬಂದೀವ್ರಿ ನಾವು. ಲಕ್ಷ್ಮಿ, ಸಿಟ್ಟಿಗೆ ಹೇಳ್ಬೇಡ, ಸುಮ್ಮನೆ ಇರು, ನಾ ಮಾತಾಡಕತ್ತಿಲ್ಲ, ಸುಮ್ಮನೆ ಇರು ನೀನು. ಲೀಲಾ ತಾಯಿ ಅವ್ರು ನೀವ ಅನ್ರಿ? ಹ್ಞೂ ರೀ, ಬರ್ರಿ ಕೂಡ್ ಬರ್ರಿ. ನಿಮ್ಮ ಕೂಡ ನಾನು ಮಾತಾಡೋದಿತ್ತ, ಅದಕ್ಕೆ ಬಂದೆ ನಾನು. ಇದರ ನೆಕ್ಸ್ಟ್ ಪಾರ್ಟ್ ನಾನು ಮುಂದಿನ ವಿಡಿಯೋದಾಗ ಹಾಕೀನಿ ರೀ.
ಸುಮಿತ್ರಿ ಏನು ಮಾಡಕತ್ತಿಲ್ಲ? ಮಾವಿನ ಪಾಡಿಗೆ ಹಾಕಿದ್ವಲ್ರಿ, ಅದಕ್ಕೆ ಅವನ್ನ ಕಡಿ ತಗಂದ್ಯಾ. ಮೆತ್ತನ ಹಣ್ಣು ಮನೆಗೆ ಇಟ್ಕೊಂತೀನಿ, ಇವು ಗಟ್ಟಿ ಗಟ್ಟಿ ಅದಾವಲ್ಲ, ರೇಣವನ ಹತ್ರ ಹೊಕ್ಕಾರಂತ ಇವರು ಮತ್ತು ಮೈದ್ನ, ಅದಕ್ಕೆ ರೇಣುಗ ಹಣ್ಣು ಕೊಟ್ಟು ಕಳ್ಸೋಣ ಅಂತ ಗಟ್ಟಿ ಗಟ್ಟೆನು ಇಡಾಕತ್ತೀನಿ. ನಾನು ಒಟ್ಟು ರೇಣುವ್ ನೋಡೇ ಬರ್ತೇನೆ, ಹೆಂಗೈತೆ ಏನು ಹುಡುಗಿ, ಒಟ್ಟು ಹೋಗೇ ಇಲ್ಲ. ಹೋಗಿ ಬರ್ರಿ ಹಂಗಾದ್ರೆ. ಸರೋಜಿ ಕರ್ಕೊಂಬರ್ತೀನಿ ಅಂದ್ಲ, ಮತ್ತು ಆಕಿ ನಮ್ಮ ಮೊಯ್ನಿ ಬ್ಯಾಡ ಅಂದ್ಲಂತ, ಮತ್ತು ನೀವು ಒಂದು 4 ದಿನ ಆಕಿ ಕೂಡ ಇದ್ದು ಬರ್ರಿ. ಆಟ ಆಟ ಮಾಡ್ತೀನಿ. ಸೀದರ ಡ್ಯೂಟಿ ಹೊಂಟೇನಪ್ಪ?
ಹ್ಞೂ ಅಮ್ಮ.
ನೀನು ಕೂಡ ಮಾತಾಡ್ಬೇಕಾಯ್ತಪ್ಪ, ನಿನ್ನೆ ರಾತ್ರಿ ಮಾತಾಡೋಣ ಅಂತ ಅನ್ಕಂಡೆ, ನಿನ್ನ ದಾರಿ ಕಾದ್ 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 ಸಾಕಾಗಿ ಹೋತಾ, ಅದಕ್ಕೆ ನಿದ್ದೆ ಬಂತು ಮಕ್ಕೊಂಬಿಟ್ನೆ. ಮುಂಜಾನೆ ಎದ್ದು ಮಾತಾಡ್ಬೇಕಂದ್ರೆ ನೀ ಏನ ವಾಕಿಂಗ್ ಅಂತ ಹೋಗಿದ್ದೆ ಅಂತ, ನನಗೂ ಮಾತಾಡೋಕ್ಕಾಗಲೇ ಇಲ್ಲ. ನಿನ್ ಕೂಡ ಮಾತಾಡೋದಿತ್ತು ನನ್ನ ಮೊಮ್ಮಗನ.
ಹೇಳಮ್ಮ.
ನೋಡಪ್ಪ, ನಿನ್ನ ಹೆಂಡತಿ ಕರ್ಕೊಂಡು ಅದೇನ ದವಾಖಾನೆ ತೋರ್ಸೋದಂತಲ್ಲ, ಅದೇನ ಟೆಸ್ಟ್ ಫಸ್ಟ್ ಅಂತಾರಂತಲ್ಲ, ಅದನ್ನ ಮಾಡಿಸ್ಕೊಂಬಾರಪ್ಪ ಹೋಗಿ. ಇದನ್ನು ನಾವೇ ಹೇಳ್ಕೊಟ್ಟಿವಂತ ನೋಡು. ನಿನ್ನ ಹೆಂಡತಿ ನಿನ್ನೆ ಅವ್ರ ಅಣ್ಣಾರ್ನ ಬರಾಕ್ ಹೇಳಿ ಅವ್ರ ಅಣ್ಣಾರು ಏನು ಈಗ್ರೀಗ್ರಿ ಆಡಿ ಮಾತಾಡಿ ಹೋದ್ರು. ನಾವೇನ ನಿಮ್ಮನ್ನ ದವಾಖಾನೆಗೆ ಹೋಗ್ಬೇಡ ಅಂದೀವ, ನಿಮ್ಮನ್ನ ತೋರಿಸ್ಕೋಬೇಡ ಅಂದೀವ, ನಿಮ್ಗೆ ಏನಾರ ಅಂದೀವ ನಾವ?
ಯಾರು ಅವ್ರನ್ನಾರನ್ನ ಕರ್ಸಿದ್ಲು?
ಹ್ಞೂನಪ್ಪ, ಇಬ್ರು ಅಣ್ಣಾರು ಬಂದಿದ್ರು. ನಿಮ್ಮ ಮೊಮ್ಮಗ ಹೇಳ್ರಿ ದವಾಖಾನೆಗೆ ಹೋಗಂತೇಳಿ, ಇಲ್ಲ ಅಂದ್ರನ ನಾವು ಕೈಕಾಲು ಕಟ್ಟಿ ಎಳ್ಕೊಂಡು ಹೋಗ್ತೀವಿ, ಅದು ಮುಂದೆ ಏನಾಗತ್ತೆ ನೋಡಕಂತೀರಿ ಅಂತೇಳಿ ಹೇಳಿ ಹೋದ್ರು.
ರಾಧಾ, ರಾಧಾ.
ಆಕಿನ ಕರಿಯಪ್ಪ, ಈಗ ಆಕಿ ಈಗ ಏನಾರ ಅನ್ನು, ಮತ್ತು ನಾವ ನಿನಗೆ ಹೇಳ್ಕೊಟ್ಟಿವಿ, ನಾವ ಕಲ್ಸೀವಿ ಅಂತೇಳಿ ನಿನ್ನ ಹೆಂಡತಿ ನಮ್ಮ ತಲೆ ಮ್ಯಾಗ ಗೂಬಿ ಕುಂದ್ರಸ್ತಾ. ಅತ್ತಿಯಾರ, ನಾ ಒಂದು ಹೇಳ್ತೀನಿ ರೀ, ಇವರು ಬ್ಯಾಡ, ಇವ್ರಿಬ್ಬರು ಗಂಡ ಹೆಂಡ್ತಿನ ಮನೆ ಬಿಟ್ಟು ಹೋಗ್ಬಿಡು ಅಂತೇಳಿ. ನಮ್ಮ ಪಾಲಿಗೆ ಇವ್ರು ಸತ್ತು ಬಿಟ್ಟಾರ. ಯಾವಾಗ ಇವರು ನಮಗೆ ಹೇಳಾರ್ದ ಅಕ್ಕಿ ಕಾಳು ಹಾಕೊಂಡ್ ಬಂದ್ರು, ಆವತ್ತ ನನ್ನ ಪಾಲಿಗೆ ನನ್ನ ಮಗ ಸತ್ತು ಬಿಟ್ಟ. ಈಗ ಒಂದಿಟ್ಟು ಜೀವಂತ ಅದೀವಿ, ಅದಟ್ಟು ಜನ್ಮ ತಗೋಬೇಡ ಅಂತ ಹೇಳ್ರಿ. ಇನ್ನು ನನ್ನ 3 ಮಕ್ಳದಾವು, ಹಡಿಯವು ಹಿಂಗವದವು, ಲಗ್ನ ಮಾಡ್ಕೊಡೋವದವು. ಇದ್ದ ಜೀವನ ಕಳ್ಕೊಂಡು ಕಡಿಬೇಡ ಅಂತ ಹೇಳ್ರಿ. ಮಂದ್ಯಾಗ ನಮ್ಮನ್ನ ಅವರು ಬೀಗ್ರನ್ನ ಕರ್ಸಿದ್ನ್ಯಾ, ಅವ್ರು ಬೀಗ್ರಿಗೆ ಹೇಳಿದ್ನ್ಯಾ, ಇದನ್ನ ಮಾಡಬೇಡ ಅಂತ ಹೇಳ್ರಿ. ಕೈ ಮುಗಿತೀನಿ ರೀ ಅತ್ತಿ, ಇವ್ರಿಬ್ರು ಗಂಡ ಹೆಂಡ್ತಿನ ಮನೆ ಬಿಟ್ಟು ಹೋಗಂತ ಹೇಳ್ರಿ.
ನಿನಗೇನಾದ್ರೂ ಬುದ್ಧಿ ಐತೇನ? ನಿಮ್ಮ ಅಣ್ಣಾರ್ನ ಎದಕ್ ಕರ್ಸಿದ್ದಿ? ಹಾ, ನಮ್ಮಿಬ್ರನ್ನ ಜಗಳದ ನಡುವ ನಮ್ಮ ಮನೆಯವ್ರನ್ನ ಎದಕ್ ಕಾಲು ಎಳಿತಿ? ಹಾ.
ಈಗ ಇದನ್ನ ಕೇಳ್ತಾನ, ಹಿಂದೆಗಡೆ ಏನಂತಾಳ, ನಾವ ಕಲಿಸ್ಕೊಟ್ಟಿವಿ ಅಂತಾಳ ನಿನ್ ಹೆಂಡತಿ. ಮತ್ತೆ ನಾ ಹೇಳಿದಕ್ಕೆ ನೀವು ಒಪ್ಕೊಲಿಲ್ಲಲ್ಲ, ಅದಕ್ಕೆ ನಮ್ಮನ್ನಾರನ್ನ ಕರೆಸಿದೆ. ಕರೆಸಿ ಏನ್ ಸಾಧನೆ ಮಾಡಿದೇವ? ನಿಮ್ಮಣ್ಣ ಏನ್ ಮಾಡಿ ಹೋದ? ಯಾಕ ಅದನ್ನ ನಮ್ಮ ಮುಂದೆ ಹೇಳ್ಬೇಕಿತ್ತು, ಮನ್ಯಾಗ ಹಿರಿಯರಂತ ನಾವು ಇದ್ದಿದ್ದಿಲ್ಲನು? ನಾವು ಹೇಳ್ತಿದ್ವಿ, ಹೋಗಪ್ಪ ತೋರಿಸ್ಕೊಂಬರೋಗು, ರಾಧಾನ್ ಕರ್ಕೊಂಡು ಹೋಗಿ ಅಂತೇಳಿ. ನೋಡ್ತಂಗಿ, ಕಡ್ಡಿ ಹೋಗಿ ಗುಡ್ಡ ಮಾಡೋದು ಚಂದಲ್ಲ. ನಿಮ್ಮ ಅಣ್ಣಾರು ಇಲ್ಲಿ ಬಾಳೆ ಮಾಡಕ್ ಬರಂಗಿಲ್ಲ. ಮೊದ್ಲೇಕ ಇದು ನನ್ನ ಮನಿ, ನನ್ನ ಸಂಸಾರ ಅನ್ನೋದು ಇಟ್ಕೋ. ಅದನ್ನ ಇಟ್ಕೊಂಡಿದ್ಲಂದ್ರ ಈ ಕ್ಯಾಕ ನನ್ನ ಮಕ್ಕಳು ಬಾಳೆದಾಗ ಆಟ ಆಡ್ತಿದ್ಲು, ಈ ಕ್ಯಾಕ ಇವ್ರ ಅಣ್ಣಾರ್ನೆಲ್ಲ ಮನಿಗೆ ಕರೆಸಿ ನಮಗ ಚಿಮಾರಿಸ್ತಿದ್ದಳ್ರಿ. ನಾವೇನು ಈಕಿಗೇನ ಸರದ್ ಕುಂದ್ರಂತೀವೋ, ಏನಾರ ಅಂದಿವೋ ಆಡಿವೋ, ಏನ ಬ್ಯಾರೆ ಅತ್ತಿಗಳ ಗತಿ ನಾವೇನ ಈಕಿಗೆ ಮುಂಗೈ ಹಿಡಿದು ಕೇಳ್ತೀವೋ?
ಮತ್ತೆ ಈಕಿ ಗಂಡ ದುಡ್ದಿದ್ದು 10 ರೂಪಾಯಿ ಇಸ್ಕೊಂತೀವೋ ನಾವು? ಈಗ ಹೇಳವ, ಈಗ ನಿಮ್ಮ ಅತ್ತೆ ಹೇಳಕತ್ತಾಳಲ್ಲ, ಯಾಕ ನಿಮ್ದು ಏನಾರ ಭಾ ಕಂಡೈತೇನ? ನೀವಿಬ್ರು ಗಂಡ ಹೆಂಡತಿ ಚಂದಾಗಿರಾಕ್ ಬರಂಗಿಲ್ಲನ? ಹಾಂ, ಇನ್ನೊಬ್ರನ್ನ ಕರ್ಕೊಂಬರುವಂತ ಅವಶ್ಯಕತೆ ಏನೈತಿ? ಯಾಕ ನಮ್ಮ ಮುಂದೆ ಹೇಳ್ಬೇಕಿತ್ತು? ಮನೆಯವ್ರು ನಾವು ಇದ್ವಿಲ್ಲ, ನಾವು ಹೇಳ್ತಿದ್ವಿಲ್ಲ ನಮ್ಮ ಮೊಮ್ಮಗಗ.
ಅದ ಹೆಂಗಾಗುತ್ತ? ಆಕಿಗೆ ಅಗದಿ ತವ್ರ ಮನಿ ಐತ್ಲ, ಹಿರ್ರೇ ತವ್ರ ಮನಿ, ಅಗದಿ ಬಲರಾಮ್ನಂತ ಆನುಗಳನ್ನ ಪಡೆದಳ, ಮತ್ತ ಈಗ ವರ್ಚಸ್ ತೋರಿಸ್ಕೋಬೇಕಲ್ಲ.
ನೋಡಿಲ್ಲೇ ರಾಧವ್ವ, ನೀ ಮಾಡಿದ್ದು ಜಗ್ಗೈತಿ. ಹಾಂ, ಈಗ ನಿಮ್ಮ ಅಣ್ಣಗಳು ಮುಂದೆ ನಿಂದು ಹೇಳಿದ್ವಿ ಅಂದ್ರೆ ಅದು ಹೆಂಗಿರ್ತತಿ? ನಾವು ಹೋಗಿ ಹೇಳಿದ್ವಿನ ನಿಮ್ಮ ಅಣ್ಣಾರಾಗಿ ಹೋಗಿ ನಿಮ್ಮ ತಂಗಿ ಹಿಂಗತಿ ಮಾಡ್ತಾಳ ಅಂತೇಳಿ, ಇಲ್ಲೇ ತಿದ್ದಿ ಇರವ ತಂಗಿ ಅಂತ ಹೇಳಿದ್ವಿಲ್ಲ? ನಾವು ಹೋಗಿ ಹೇಳಿದ್ರೆ ಎಲ್ಲಿ ಇರ್ತಿತ್ತು ನಿನ್ನ ಮರ್ಯಾದೆ? ಹೌದು ಹೌದು ಅಂತಿದ್ರ ನಿಮ್ಮ ಅಣ್ಣಾರ ನೀ ಮಾಡಿದ ಕಿತಿಬಿಗೆ. ನೀ ಏನು ಈ ಮನ್ಯಾಗ ಆಟ ಆಡಿದಿ ಅದೆಲ್ಲ ಹೇಳಿದ್ವಿ ಅಂದ್ರೆ ನಿನ್ನ ಮರ್ಯಾದೆಗನ ಚಂದ ಬರ್ತಿತ್ತು. ನಾ ಕೆಲಸ ಮಾಡ್ಲಿಲ್ಲಲ್ಲ, ನಮ್ದು ತಪ್ಪು. ಅಯ್ಯೋ, ಹೇಳಾರ್ದ ಇಷ್ಟ ಐತ್ರಿ ಅತ್ತಿ, ಇನ್ನ ಹೇಳಿದ್ರ ಇನ್ನೆಷ್ಟಿತ್ತು ಏನೋ. ಏನು ಹೇಳಾರ್ದ ರಂಪ ರಾಮಾಯಣ ಮಾಡಿದ್ಲಿಕ್ಕಿ. ನೋಡಪ್ಪ ಶ್ರೀಧರ, ಅದೇನೋ ನಿಮ್ಮ ಹೆಂಡತಿ ಗಂಡ ಹೆಂಡತಿ ಅವು ಏನೇನೋ ದವಾಖಾನಿಗೆ ಅವು ಚೆಕಪ್ ಗಿಕಪ್ ಮಾಡಿಸ್ಕೊಂಬಾ. ಹಾಂ, ನೀನು ಹಂಗತಿ ಮಾಡಕ್ಕೆ ಹೋಗಬೇಡ.
ಹಂಗಾರ ನನ್ನ ಹತ್ರ ದೋಷ ಐತೆನಾ? ನಾ ಯಾಕೆ ದವಾಖಾನಿಗೆ ಹೋಗ್ಬೇಕು?
ದವಾಖಾನಿಗೆ ಹೋಗಿ ಚೆಕ್ ಮಾಡಿಸ್ಕೊಂಬಾ, ನಿಂದೇನೋ ಹಸ್ತ ಕಡಿಮೆ ಆಗಲ್ಲ, ನಿನಗೇನೋ ಧಕ್ಕೆ ಬರಂಗಿಲ್ಲಪ್ಪ, ಹೋಗಿ ಮಾಡಿಸ್ಕೊಂಬಾ, ತಪ್ಪಲ್ಲದು. ಇನ್ನು ಯಾವ ಕಾಲದಾಗ ಅದಿಯ ನನ್ನ ಮೊಮ್ಮಗನ? ಏನೋ ಡಾಕ್ಟರ್ ಹೇಳ್ದಂಗೆ ಏನು ಕಿನ್ನಾರ ಆಗಿತ್ತಂದ್ರೆ ಹೌದಿಲ್ಲ? ನೋಡಪ್ಪ, ಜಗಳ ಗಂಡ ಹೆಂಡತಿ ಜಗಳ ಉಂಡು ಮಣಗೋ ತನಕ ಇರ್ಬೇಕಪ್ಪ. ಅವು ಜಗಳ ಇರುವ ಗಂಡ ಹೆಂಡತಿವು, ಇನ್ನು ಅವನ್ನೆಲ್ಲ ಬಿಟ್ಟು ಬಿಡ್ರಿ. ನೀವಿಬ್ರು ಗಂಡ ಹೆಂಡತಿರ ಚಂದಾಗೆ ಇರ್ರಿ. ರಾಧವ, ಈ ಮನ್ಯಾಗ ನಿನಗಂಕರು ಯಾರು ಏನು ಅನ್ನಂಗಿಲ್ಲ, ನೀನಾತು ನಿನ್ನ ಗಂಡಾತು ತನ್ನಗ ಯಾಕಿರ್ಬಾರ್ದವ? ಇದನ್ನೆಲ್ಲ ಮಾಡೋದ್ರಿಂದ ನಿನಗೇನು ಲಾಭ? ಹಾಂ, ಏನು ಲಾಭ ನಿನಗೆ?
ಇಂಥ ಗುಣನ ಇಷ್ಟ ಆಗಂಗಿಲ್ಲ ನೋಡಿಯಮ್ಮ ನನಗ. ಈಕಿ ಬರೇ ಕಿತಿಬಿ ಮಾಡ್ತಾಳ. ಇವ್ರ ಅತ್ತಿ ಅದಳ, ಇವ್ರ ಅತ್ತಿ ಹೇಳ್ದಂಗೆ ಕೇಳ್ತಾ ಈಕಿ.
ಹೇಳೋರು ಕೇಳೋರು ಬಂದು ಬಾಳೆ ಮಾಡಂಗಿಲ್ಲ, ನೀವೇನು ಅನಕ್ಸತ್ರಲ್ಲ. ಇಬ್ರು ಗಂಡ ಹೆಂಡತಿ ಓದಿರಿ, ಚಂದಾಗಿರಾಕಲಿರಿ. ಮನೆಗೆ ಹಿರಿಯ ಸೊಸಿ ಹಿರ ಮಗ ಅಂದ್ರೆ ಹೆಂಗಿರ್ಬೇಕು ನೋಡವ. ಈಗ ಇನ್ನ ಬೇಕಿ ಸೊಸಿ ಬರ್ತಾಳ, ನಿನ್ ನೋಡಿ ಏಕಿ ಕಲಿತಿರ್ತಾಳ. ನೀ ಹೆಂಗಿರ್ಬೇಕು? ಆ ಮಾದರಿಯಾಗಿರ್ಬೇಕು ಇನ್ನ ಬೇಕಿ ಸೊಸಿಗೆ. ಈಗ ರೀ ಇನ್ನು ಆಕಿಗಟ್ ಕಲಿಸ್ಕೊಡ್ತಾಳ, ನಮ್ಮ ಅತ್ತಿ ಇಷ್ಟು ಕಷ್ಟ ಕೊಟ್ಟಿದ್ಲು, ನಮ್ಮ ಹೆಣ್ಣು ಮಕ್ಳು ಇಷ್ಟು ಕಷ್ಟ ಕೊಟ್ಟಿದ್ರು ಅಂತೇಳಿ. ಇದನ್ನ ಹೇಳ್ತಾಳ ಆಕಿ. ಇದನ್ನ ಹೇಳಿ ಮತ್ತೆ ಆಕಿ ಕೂಡ ಹೊತ್ತಾಳ ಮಾಡಿಬಿಡುದು ನಮ್ಮನ್ನ. ಸಮಯ ಸಂದರ್ಭ ಹಂಗತಿ ಇತ್ತು. ನೀವು ಲಗ್ನ ನಮಗೆ ಹೇಳಾರ್ದ ಮಾಡ್ಕೊಂಬಂದಿದ್ರಿ, ನಮ್ಗೆಲ್ಲರಿಗೂ ಅದು ಸಿಟ್ಟಿತ್ತು. ಅದಕ್ಕೆ ನಿಮ್ಮನ್ನ ಮನೆಯಿಂದ ಹೊರಗಿಟ್ಟಿದ್ವಿ. ಅದ ಸಿಟ್ಟಿಟ್ಕೊಂಡು ಅದನ್ನ ದ್ವೇಷ ಇಟ್ಕೊಂಡು ದ್ವೇಷ ಸಾಧಿಸಕ್ಕೆ ಹೋಗಬೇಡ. ಇದು ನಿನ್ನ ಮನಿ, ಇವರೆಲ್ಲರೂ ನಿಮ್ಮವರು. ದ್ವೇಷ ಮಾಡೋದ್ರಿಂದ ಏನೂ ಲಾಭ ಇಲ್ಲ. ರಾಧಕ್ಕ ತಿಳ್ಕೊ.
ಏಟ್ ಹೇಳಿದ್ರು ಆಟ ಬಿಡಯಮ್ಮ ಈಕಿಗೆ.
ಎಲ್ಲಾರು ಕೂಡ ಹೊಂದ್ಕೊಂಡು ಬಾಳೆ ಮಾಡುವ. ಈಗ ಹ್ಞೂ ಅಂದಿರ್ತಿ, ಮತ್ತೆ 2 ದಿನಕ್ಕೆ ನಿನ್ನ ಕಾಯಕ ಚಲೋ ಮಾಡಿಬಿಟ್ಟಿರ್ತಿ.